ಇದು Prasthutha News ಫ್ಯಾಕ್ಟ್ ಚೆಕ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡನಡ್ಕ.
The number of persons that I S I has recruited for intelligence task in India, there is an even, there have been more Hindus than Muslims. If you see the, all the number of cases from nineteen forty-seven, the more, more than four thousand cases, probably not even twenty percent is Muslims.
ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ I S I ಇದೆಯಲ್ಲ, ಆ I S I ಭಾರತದಲ್ಲಿ ತನ್ನ ಗುಪ್ತ ಕಾರ್ಯಾಚರಣೆಗಳಿಗೆ ಮುಸ್ಲಿಮರಿಗಿಂತ ಹೆಚ್ಚಾಗಿ ಹಿಂದೂಗಳನ್ನೇ ನೇಮಕ ಮಾಡಿಕೊಳ್ತಾ ಇದೆ. ಹೀಗಂತ ಮೋದಿ ಸರ್ಕಾರದ ರಾಷ್ಟ್ರೀಯ ಭದ್ರತೆ ಸಲಹಾಗಾರ ಅಜಿತ್ ದೋವಲ್ ಹೇಳಿದ್ದಾರೆ ಎಂಬ ವಿಡಿಯೋ ತುಣುಕೊಂದು ಭಾರೀ ವೈರಲ್ ಆಗಿದೆ. ದೆಹಲಿ ಬಾಂಬ್ ಸ್ಫೋಟದ ನಂತರ ಆ ಸ್ಫೋಟವನ್ನ ಒಂದು ಧರ್ಮದ ಮೇಲೆ ಹೊರಿಸಿ ಅಪಪ್ರಚಾರ ಮಾಡ್ತಿರೋ ಹೊತ್ತಲ್ಲೇ ಅಜಿತ್ ದೋವಲ್ ಅವರ ಈ ವಿಡಿಯೋ ವೈರಲ್ ಆಗಿದೆ. ಅದರಲ್ಲಿ ಅವರ ಬಿಚ್ಚು ಮಾತುಗಳಿದೆ. I S I ತನ್ನ ಕೆಲಸಗಳಿಗೆ ಭಾರತದ ಮುಸ್ಲಿಮರಿಗಿಂತ ಹೆಚ್ಚಾಗಿ ಹಿಂದೂಗಳನ್ನೇ ನೇಮಕ ಮಾಡಿಕೊಳ್ತಾ ಇದೆ. I S I ಭಾರತದಲ್ಲಿ ನಡೆಸಿರುವ ನೇಮಕಾತಿಯಲ್ಲಿ ಮುಸ್ಲಿಮರು ಇಪ್ಪತ್ತು ಪರ್ಸೆಂಟ್ ಕೂಡ ಇಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರ ನಂತರದ ಸುಮಾರು ನಾಲ್ಕು ಸಾವಿರ ಇಂಥ ಪ್ರಕರಣಗಳನ್ನು ನಾವು ತೆಗೆದು ನೋಡಿದರೆ ಇದು ಗೊತ್ತಾಗ್ತದೆ ಎಂಬ ಅವರ ಹೇಳಿಕೆ ಈ ವಿಡಿಯೋದಲ್ಲಿದೆ.
Uh, Professor Ratna Ghosh first, and then
And let me tell you one small thing, now that I have been exposed as a man who is this thing. The number of persons that I S I has recruited for intelligence task in India, there is an even, there have been more Hindus than Muslims. If you see the, all the number of cases from nineteen forty-seven, which have been this thing under the official secret act of the counter-espionage cases, I think people in media must be this thing, that all these cases which come, it's more, more than four thousand cases, probably not even twenty percent. So it's a, it's a very wrong concern.
ಈ ವೈರಲ್ ವಿಡಿಯೋ ಭಯೋತ್ಪಾದನೆಗೆ ಸಂಬಂಧಿಸಿ ನಡೀತಿರುವ ಕೋಮು ಆಯಾಮದ ಚರ್ಚೆಗಳಿಗೆ ಮತ್ತಷ್ಟು ಕಿಡಿ ಹಚ್ಚಿದೆ. ಅದು ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿದೆ. ಹೀಗಾಗ್ತಲೇ ಸ್ವತಃ ಅಜಿತ್ ದೋವಲ್ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ರಾಷ್ಟ್ರೀಯ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿರುವ ಅವರು ತಮ್ಮ ಆ ವೈರಲ್ ವಿಡಿಯೋವನ್ನ ನಕಲಿ ಎಂದಿದ್ದಾರೆ. ಆ ವಿಡಿಯೋ ಡಿಫೇಕ್ ವಿಡಿಯೋ ಅಂತ ಹೇಳಿದ್ದಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಸಿ ಡಿಫೇಕ್ ಮಾಡಲಾಗಿದೆ ಅಂತ ಆರೋಪಿಸಿದ್ದಾರೆ. ನಾನು ಅಂತಹ ಹೇಳಿಕೆಯನ್ನ ಕೊಟ್ಟೇ ಇಲ್ಲ, ಸಾರ್ವಜನಿಕವಾಗಿ ತಪ್ಪು ಅಭಿಪ್ರಾಯ ರೂಪಿಸಲು ತನ್ನ ಮಾತನ್ನ ತಿರುಚಿ ವಿಡಿಯೋ ವೈರಲ್ ಮಾಡಲಾಗಿದೆ ಎಂದು ಆರೋಪಿಸಿದ್ದಾರೆ. ಅಜಿತ್ ದೋವಲ್ ಅವರು ಈ ವಿಡಿಯೋವನ್ನ ಡೀಪ್ ಫೇಕ್ ಅಂದಿದ್ದಾರೆ. ತಮ್ಮ ವಿಡಿಯೋಗೆ ಎ ಐ ತಂತ್ರಜ್ಞಾನವನ್ನ ಹೊಣೆ ಮಾಡಿ ಡ್ಯಾಮೇಜ್ ಕಂಟ್ರೋಲ್ ಮಾಡಲು ಮುಂದಾಗಿದ್ದಾರೆ. ಆದರೆ ಅವರಾಡಿರುವ ಮಾತುಗಳು ಡೀಪ್ ಫೇಕು ಅಲ್ಲ, ಯಾವ ಫೇಕು ಅಲ್ಲ, ಅದು ಅವರೇ ಆಡಿರುವ ರಿಯಲ್ ಮಾತುಗಳು ಅನ್ನೋದು ಫ್ಯಾಕ್ಟ್ ಚೆಕ್ ಮೂಲಕ ಬೆಳಕಿಗೆ ಬಂದಿದೆ. ಸತ್ಯ ಶೋಧನೆಯಲ್ಲಿ ಇದು ಅಜಿತ್ ದೋವಲ್ ಆಡಿರುವ ಮಾತುಗಳು ಎಂಬುದು ದೃಢಪಟ್ಟಿದೆ. ದೋವಲ್ ಅವರ ಈ ವೈರಲ್ ವಿಡಿಯೋದ ಪೂರ್ಣ ವಿಡಿಯೋ ಯೂಟ್ಯೂಬ್ನಲ್ಲಿ ಈಗಲೂ ಲಭ್ಯ ಇದೆ. ಆಸ್ಟ್ರೇಲಿಯಾ ಇಂಡಿಯಾ ಇನ್ಸ್ಟಿಟ್ಯೂಟ್ ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ ಎರಡು ಸಾವಿರದ ಹದಿನಾಲ್ಕರ ಮಾರ್ಚ್ ಇಪ್ಪತ್ತರಂದು, ಅಂದ್ರೆ ಹನ್ನೊಂದು ವರ್ಷಗಳ ಹಿಂದೆ ಈ ವಿಡಿಯೋ ಅಪ್ಲೋಡ್ ಆಗಿತ್ತು. ಅದರಲ್ಲಿ ಅಜಿತ್ ದೋವಲ್ ಆಡಿರುವ ಈ ಮಾತುಗಳಿದೆ.
ಆಗ ಡೀಪ್ ಫೇಕ್ ಮಾಡೋ ತಂತ್ರಜ್ಞಾನವೇ ಇರಲಿಲ್ಲ, ಎ ಐ ಕೂಡ ಬಂದಿರಲಿಲ್ಲ. ಆಗ ಡೀಪ್ ಫೇಕ್ ತಂತ್ರಜ್ಞಾನ ಸಾಮಾನ್ಯ ಬಳಕೆಗೆ ಬಂದೇ ಇರಲಿಲ್ಲ. ಅದಕ್ಕೂ ಮೊದಲೇ ಈ ವಿಡಿಯೋ ಅಪ್ಲೋಡ್ ಆಗಿತ್ತು. ಫ್ಯಾಕ್ಟ್ ಚೆಕ್ನಲ್ಲಿ ತಿಳಿದು ಬಂದಿರುವ ಮಾಹಿತಿ ಪ್ರಕಾರ ಅಜಿತ್ ದೋವಲ್ ಅವರು ಜಾಗತಿಕ ಭಯೋತ್ಪಾದನೆಯ ಸವಾಲುಗಳು ಎಂಬ ಉಪನ್ಯಾಸ ಕಾರ್ಯಕ್ರಮವೊಂದರಲ್ಲಿ ಭಾಗಿಯಾಗಿ ಈ ಮಾತುಗಳನ್ನು ಆಡಿದ್ದಾರೆ. ಆ ಉಪನ್ಯಾಸ ಕಾರ್ಯಕ್ರಮದ ಪೂರ್ಣ ವಿಡಿಯೋ ಆಸ್ಟ್ರೇಲಿಯಾ ಇಂಡಿಯಾ ಇನ್ಸ್ಟಿಟ್ಯೂಟ್ ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ ಹನ್ನೊಂದು ವರ್ಷಗಳ ಹಿಂದೆ ಅಪ್ಲೋಡ್ ಆಗಿದ್ದು, ಅದರ ಒಂದು ಗಂಟೆ ಎರಡು ನಿಮಿಷದ ನಂತರದ ಭಾಗದಲ್ಲಿ ಅವರು ಈ ವಿಚಾರವನ್ನ ಮಾತನಾಡಿದ್ದಾರೆ. ಅದರ ಜೊತೆ ಭಾರತದ ಮುಸ್ಲಿಮರಿಗೆ ಸಂಬಂಧಿಸಿ ಅವರು ಹಲವು ವಿಚಾರಗಳ ಬಗ್ಗೆಯೂ ಮಾತನಾಡಿದ್ದಾರೆ. ಅದರಲ್ಲವರು ರಾಷ್ಟ್ರೀಯ ಭದ್ರತೆಗೆ ಕೋಮು ಆಯಾಮ ನೀಡುವುದನ್ನ ಖಂಡಿಸಿದ್ದಾರೆ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಸ್ಲಿಮರ ತ್ಯಾಗ ಬಲಿದಾನವನ್ನ ನೆನಪಿಸಿದ್ದಾರೆ. ಸಾವಿರದ ಎಂಟುನೂರ ಐವತ್ತೇಳರ ಮೊದಲ ಸ್ವಾತಂತ್ರ್ಯ ಸಂಗ್ರಾಮವನ್ನ ಮುಸ್ಲಿಮರು ಮುನ್ನಡೆಸಿದ್ದನ್ನ ಸ್ಮರಿಸಿದ್ದಾರೆ. ಭಾರತದ ಮುಸ್ಲಿಮರು ಐತಿಹಾಸಿಕವಾಗಿ ಭಯೋತ್ಪಾದನೆಯನ್ನ ಎದುರಿಸಿದ್ದಾರೆ ಅಂತ ಹೇಳಿದ್ದಾರೆ. ಭಾರತದ ಮೌಲಾನಗಳು ಭಯೋತ್ಪಾದನೆ ವಿರುದ್ಧ ಫತ್ವ ಹೊರಡಿಸಿದ್ದಾರೆ ಎಂದು ತಿಳಿಸಿದ್ದಾರೆ. ಜಾಗತಿಕ ಭಯೋತ್ಪಾದನೆಯ ಸಂತ್ರಸ್ತರು ಮುಸ್ಲಿಮರೇ ಆಗಿದ್ದಾರೆ ಅಂತ ಹೇಳಿದ್ದಾರೆ. ಅದರ ಜೊತೆ ಐಎಸ್ಐ ಭಾರತದಲ್ಲಿ ತನ್ನ ರಹಸ್ಯ ಟಾಸ್ಕ್ಗಳಿಗೆ ಮುಸ್ಲಿಮರಿಗಿಂತ ಹೆಚ್ಚಾಗಿ ಹಿಂದೂಗಳನ್ನೇ ನೇಮಕ ಮಾಡಿಕೊಳ್ತಿದೆ ಅಂತ ಹೇಳಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತ ಏಳರ ನಂತರದಲ್ಲಿ ಇಂತಹ ನಾಲ್ಕು ಸಾವಿರ ಪ್ರಕರಣಗಳಲ್ಲಿ ಮುಸ್ಲಿಮರು ಇಪ್ಪತ್ತು ಪರ್ಸೆಂಟ್ ಕೂಡ ಇಲ್ಲ ಅಂದಿದ್ದಾರೆ.
The casualties of Islamic terrorism have been Muslims ninety percent and ten percent non-Muslims and their relatives. All the top Indian Islamic leaders who are in the target list of the Indian Mujahideen. You create the expectations of every Muslim in India. That is, he should see a powerful, developed, uh, India where there are equal opportunities, there are, there's a, there are better living conditions, there is freedom, there is this thing. Let every Indian get it. I am not an Indian, it is my country. So I am Muslim, so what? I will defend it as much as this. In eighteen fifty-seven, who all went? Who all fought? The Muslims who fought as much as the Hindus.
Also, twenty-six eleven was a military operation.
Hmm? We have two or three, uh, so we'll take them together. Uh, Professor Ratna Ghosh first, and then we'll.
And let me tell you one small thing, now that I have been exposed as a man who is this thing. The number of persons that I S I has recruited for intelligence task in India, there is an even, there have been more Hindus than Muslims. If see the, all the number of cases from nineteen forty-seven, which have been this thing under the official secret side to the counter-espionage cases, I think people in media must be this thing, that all these cases which come, the more, more than four thousand cases, probably not even twenty percent is Muslims. So it's a, it's a very wrong picture.
We will carry the Muslims with us and we will make it against them.
Ajit Doval ಅವರ ವೈರಲ್ ವಿಡಿಯೋ ಏನಿದೆ ಅದು ನಕಲಿ ಅಲ್ಲ, ಅಸಲಿ ಅನ್ನೋದು ಪ್ರೂವ್ ಆಗಿದೆ. ಆದರೆ ಅವರ ಪೂರ್ಣ ಮಾತುಗಳನ್ನ ಹಂಚಿಕೊಳ್ಳದೆ ಕೇವಲ ಆಯ್ದ ಭಾಗಗಳನ್ನಷ್ಟೇ ವೈರಲ್ ಮಾಡಲಾಗಿದೆ. ಈ ವಿಡಿಯೋವನ್ನ ವೈರಲ್ ಮಾಡುವ ಮೂಲಕ ಅವರ ಸಂದೇಶವನ್ನ ಸಂದರ್ಭಕ್ಕನುಗುಣವಾಗಿ ತಿರುಚುವ ಪ್ರಯತ್ನ ಮಾಡಿದಂತಿದೆ. ಅದೇನೇ ಇದ್ದರೂ ಐಎಸ್ಐ ತನ್ನ ಗುಪ್ತ ಕಾರ್ಯಸೂಚಿಗಳಿಗೆ ಭಾರತದ ಮುಸ್ಲಿಮರಿಗಿಂತ ಹಿಂದೂಗಳನ್ನು ಹೆಚ್ಚು ನೇಮಕ ಮಾಡಿಕೊಳ್ತಿದೆ ಎಂಬ ಮಾತು ಅಜಿತ್ ದೋವಲ್ ಬಾಯಲ್ಲಿ ಬಂದಿದೆ. ಹಾಗಾಗಿ ಇದು ಡೀಫೇಕ್ ವಿಡಿಯೋ ಅಲ್ಲ ಅನ್ನೋದು ರುಜುವಾತಾಗಿದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.